ಎಸ್, ಡಿಸೆಂಬರ್ 25ಕ್ಕೆ ಬಹು ನಿರೀಕ್ಷೆಯ ಮಾರ್ಕ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ತುಂಬಾನೇ ಕುತೂಹಲದಿಂದ ಈ ಸಿನಿಮಾನ ನೋಡಬೇಕು, ಹೇಗಿರುತ್ತೆ ಈ ಸಿನಿಮಾದಲ್ಲಿ ಕಿಚ್ಚ ಸುದೀಪ್ ಅವರ ಆರ್ಭಟ ಅಬ್ಬರ ಅಂತ ಹೇಳಿ ಪ್ರತಿಯೊಬ್ಬ ಪ್ರೇಕ್ಷಕನು ಕೂಡ ತುಂಬಾ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ನಿಮ್ಗೆ ಗೊತ್ತೇ ಇದೆ, ಈ ಸಿನಿಮಾದಲ್ಲಿ ಕಿಚ್ಚ ಸುದೀಪ್ ಸರ್ಗೆ ವಿಲನ್ ಆಗಿ ಕಾಣಿಸ್ಕೊಳ್ತಾ ಇರೋದು ಡ್ರ್ಯಾಗನ್ ಮಂಜು ಅವರು. ಸಿಕ್ಕ ಅವಕಾಶವನ್ನ ಇಂಡಸ್ಟ್ರಿಯಲ್ಲಿ ತುಂಬಾ ಚೆನ್ನಾಗಿ ಬಳಸ್ಕೊಂಡು ಇವತ್ತು ಸ್ಟಾರ್ ನಟರಿಗೆ ವಿಲನ್ ಆಗಿ ಗುರುತಿಸ್ಕೊಳ್ತಾ ಇದ್ದಾರೆ ಡ್ರ್ಯಾಗನ್ ಮಂಜು ಅವರು. ನನ್ನ ಜೊತೆ ಇದ್ದಾರೆ. ಮಾರ್ಕ್ ಸಿನಿಮಾದಲ್ಲಿ ಅವ್ರ ಪಾತ್ರ ಹೇಗಿರುತ್ತೆ, ಹೇಗೆ ನಮ್ಮನ್ನ ರಂಜಿಸ್ತಾರೆ, ಹೇಗೆ ನಮ್ಮನ್ನ ಕಾಡ್ತಾರೆ, ಹೇಗೆ ನಮಗೆ ಕೋಪ ಬರಿಸ್ತಾರೆ ಅಂತ ಅವ್ರನ್ನೇ ಕೇಳೋಂಥ ಪ್ರಯತ್ನವನ್ನ ಮಾಡ್ತೀನಿ. ಮೊದಲಿಗೆ ಅವ್ರನ್ನ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಚೆನ್ನಾಗಿದೆ. ಹೆಂಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ತುಂಬಾ ಖುಷಿ ಆಗುತ್ತೆ ನಮ್ಗೆ ಸಿಕ್ಕ ಭೀಮಾದಲ್ಲಿ ಸಿಕ್ಕಂತ ಅವಕಾಶವನ್ನ ತುಂಬಾ ಅದ್ಭುತವಾಗಿ ಬಳಸ್ಕೊಂಡು ಇವತ್ತು ಇಂಡಸ್ಟ್ರಿಯಲ್ಲಿ ಬಹು ಬೇಡಿಕೆಯ ಖಳನಟನಾಗಿ ನಿಂತು ಬಿಟ್ಟಿದ್ದಾರೆ ಸರ್. ಎಷ್ಟು ಖುಷಿ ಇದೆ ಸರ್ ನಿಮ್ಮ ಈ ಜರ್ನಿನ ನೆನ್ಪು ಮಾಡ್ಕೊಳ್ಳೋದ್ರೆ? 2025 ನಿಮ್ಗೆ ತುಂಬಾ ಚೆನ್ನಾಗಿತ್ತು ಅಂತ ಅನ್ಸುತ್ತೆ.
ಫಸ್ಟ್ ಆಫ್ ಆಲ್ ದುನಿಯಾವಿ ಸರ್ಗೆ ದೊಡ್ಡ thanks ಹೇಳಬೇಕು, ಅವರಿಂದನೇ ಇದೆಲ್ಲನೂ. ಅಗೇನ್ ಮೀಡಿಯಾ ನಿಮ್ಮಿಂದಾನು ಇಷ್ಟು ದೊಡ್ಡ ನನಗೆ ಚಾನ್ಸ್ ಸಿಗ್ತಾ ಇರೋದು ನಿಮ್ಮಿಂದಾನೇ. ಇಷ್ಟು ನೀವು ನನ್ನ ಎಲ್ಲ ಕಡೆ ತೋರಿಸಿಲ್ಲ ಅಂದರೆ ಇದು ಬರ್ತಾ ಇದ್ದಿಲ್ಲ. ಕರ್ನಾಟಕ ಜನತೆಗಳು ಅವರು ನನ್ನ ತುಂಬ ಹಚ್ಕೊಂಡಿದ್ದಾರೆ. ಹಂಗಾಗಿ ನಾನು ಒಳ್ಳೆ ಒಳ್ಳೆ ಸ್ಟಾರ್ ನಟರು ನನ್ನ ಅವ್ರ ಸಿನಿಮಾದಲ್ಲಿ ಯೂಸ್ ಮಾಡ್ಕೊಂಡಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಎಲ್ಲರಿಗೂ ದೊಡ್ಡ ಧನ್ಯವಾದಗಳು.
ಮಾರ್ಕ್ ಅವಕಾಶ ಸಿಕ್ಕಂತ ಸಂದರ್ಭದಲ್ಲಿ ಸುದೀಪ್ ಸರ್ಗೆ ವಿಲನ್ ಅಂತ ಗೊತ್ತಾದಾಗ, ಈ ಅವಕಾಶ ನಿಮ್ಮನ್ನ ಹುಡ್ಕೊಂಡು ಬಂದಂತ ಸಂದರ್ಭದಲ್ಲಿ ಹೇಗಿತ್ತು ಸರ್ ನಿಮ್ಮ ಖುಷಿ? ಆ ಸಂದರ್ಭನ ವಿವರಿಸೋದಾದ್ರೆ.
ಖುಷಿ ಇಲ್ಲ, ಭಯಂಕರ ಕನ್ಫ್ಯೂಷನ್ ಇದೆ. ಮಾರ್ಕ್ ಸಿನಿಮಾನ ಕನ್ಫರ್ಮಾ ಅಂತ. ಯಾಕಂದರೆ ಹೇಳಿದ್ರು. ಅಗೇನ್ ಅದನ್ನು ನಾನು ನನ್ನ ಫೀಲ್ ಮಾಡೋಕ್ಕಾಗಲಿಲ್ಲ ನನಗೆ. ಓ ಸುದೀಪ್ ಸಾರು, ಅಯ್ಯೋ ಹೆಂಗೆ ಮಾಡೋದು ಸರ್, ಎಲ್ಲಿ ಸರ್ ಶೂಟಿಂಗ್? ಚೆನ್ನೈ ಅಂದರು. ಓ ಚೆನ್ನೈ ಆಯಿತು ಬಿಡಿ ಮಾಡೋಣ ಅಂತ ಹೇಳಿ ಖುಷಿ, ಭಯಂಕರ ಖುಷಿ ಇತ್ತು. ಭಯಂಕರ ಕನ್ಫ್ಯೂಷನ್ ಇದ್ದೆ, ಭಯಂಕರ ಶಾಕಲ್ಲೂ ಇದ್ದೆ. ಯಾಕಂದರೆ ದೇವರ ಆಶೀರ್ವಾದ, ನಮ್ಮ ದುನಿಯಾ ಸರ್ ಆಶೀರ್ವಾದ, ದೊಡ್ಡ ದೊಡ್ಡ ಸ್ಟಾರ್ ಜೊತೆ ಕಾಸ್ಟಿಂಗ್ ಆಗ್ತಾಯಿದ್ದೀನಿ. ತುಂಬ ಖುಷಿ ಆಗ್ತಾಯಿದೆ. ನನ್ನ ಫ್ಯಾಮಿಲಿ ಮತ್ತು ನಮ್ಮ ಏನು ನನ್ನ ಜೊತೆಗಿರೋ ಎಲ್ಲರ ಖುಷಿನೂ ದುನಿಯಾ ಸರ್ಗೆ ಹೋಗಿ ಸೇರುತ್ತೆ.
ಅವರು ಮಾರ್ಕಲ್ಲಿ ಈ ತರ ಅವಕಾಶ ಸಿಕ್ಕಿದೆ, ನಾನು ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಅಂದಾಗ ಏನ್ ಹೇಳಿದ್ರು ನಮ್ಮ ವಿಜಯ್ ಸರ್? ನಿಮ್ಗೆ ಯಾವ ತರ ಆಶೀರ್ವಾದ ಮಾಡಿದ್ರು ಅಂತ ಹೇಳಿ?
ಯಾವಾಗಲೂ ಕೇಳ್ತಾ ಇರೋರು, ಏನಮ್ಮ ಫ್ರೀ ಆಗಿದೆಯಾ, ಪ್ರಾಜೆಕ್ಟ್ ಚೆನ್ನಾಗಿಲ್ಲ ಸರ್, ಈ ಥರ ಈ ಥರ. ಅಗೇನ್ ಯಾವುದೋ ಬಂದರೆ ಹೇಳ್ತಾ ಇದ್ವಿ ನಾನು. ಸೊ ಹೇಳ್ದೆ ಈ ಥರ ಅದೇ ಅಂತ ಹೇಳ್ಬಿಟ್ಟು, ಓ ಬಿಡಮ್ಮ ಹಂಗಂದ್ರೆ ನಾವು ಗೆದ್ದಿದ್ದೀವಿ, ಎಲ್ಲ ಕಡೆ ಬಂದು ನನಗೆ ಪ್ರೋತ್ಸಾಹ ತುಂಬ ಇದಿದೆ. ಸೊ ಖುಷಿ ಆಯಿತು ನನಗೂ, ಮಾಡು ನೀನು ಅಂತ ಹೇಳ್ಬಿಟ್ಟು ಹೇಳಿದ್ರು. ಅಗೇನ್ ಒಂದು ಹೇಳಿದ್ರು, ಬೋಲ್ಡಾಗಿ ಮಾಡಮ್ಮ, ನರ್ವಸ್ ಆಗಬೇಡ, ಯಾವುದೇ ರೀತಿಯಾದ ಒಂದು ಇದು ತೊಗೊಂಬರ್ಬೇಡ ಅಲ್ಲಿಂದ ಕೆಟ್ಟದ್ದು ಇದು, ಇಲ್ಲಿ ಹೆಂಗಿದ್ದೆ ಅದೇ ಥರ ಇರು, ಕ್ಯಾರನ್ ಇದ್ದರೆ ಕ್ಯಾರನ್ ಇದ್ದೆ, ಇಲ್ಲಾಂದರೆ ನೀ ರೋಡಲ್ಲಿ ಚೇಂಜ್ ಮಾಡ್ಬೇಕು ನೀನು, ಆ ಥರ ಎಲ್ಲ ಕಡೆಯೂ ಕಲ್ತ್ಕೊ, ಎಲ್ಲ ಕಡೆ ಇದು. ಈ ದೊಡ್ಡ ಪ್ರಾಜೆಕ್ಟ್ ಬೇರೆ ಚೆನ್ನಾಗಿರುತ್ತೆ. 10 ಡೇಸ್ ಅಂತೀಯ, 10 ಡೇಸಲ್ಲಿ ನಿನ್ನ ಬೆಸ್ಟ್ ಏನು ಕೊಡೋಕ್ಕಾಗುತ್ತೋ ಅದನ್ನು ಕೊಟ್ಟು ಬಾ, ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು, ಆ ಥರ ನೀನು ಒಂದು ವರ್ಕ್ ಮಾಡ್ಬಾ ಅಂತ ಹೇಳಿದ್ರು. ಸೊ ವರ್ಕ್ ಮಾಡಿದ್ದೀನಿ. ಸಾರು ಮೊನ್ನೆ ಸ್ಟೇಜಲ್ಲಿ ಹೇಳಿದರು, ಖುಷಿಯಾಗಿದೆ ಅಮ್ಮ, ಚೆನ್ನಾಗಿ ಮಾಡಿದ್ಯಾ ಅಂತ. So thank you Sudeep sir.
ಸುದೀಪ್ ಸರ್ ಜೊತೆ ಹೇಗಿತ್ತು ಈಗ ಫೈಟ್ ಮಾಡೋದು ಅಂತಂದಾಗ ಒಂದ್ ಭಯ ಇರುತ್ತೆ, ಅಯ್ಯೋ ಸುದೀಪ್ ಸರ್ ಈಗ ಅವ್ರ ಜೊತೆ ಫೈಟ್ ಮಾಡೋದಾ, ಈ ಥರದಲ್ಲಿ ಒಂದು ಭಯ 100% ಕಾಡು ಇರುತ್ತೆ ನಿಮ್ಗೆ. ಹೇಗಿತ್ತು ಸರ್ ಆ 10 ದಿನಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಾದ್ರೆ?
ಸೊ 10 ಡೇಸ್ ಬಂದ್ಬಿಟ್ಟು variant of shoot, variant of associates ತುಂಬ ಜನ ನೋಡಿದೆ. ಅಲ್ಲಿ ತಮಿಳ್ ಆ್ಯಕ್ಟರ್ಸನ್ನು ನೋಡಿದೆ. ಸೊ ಅವರು ಮತ್ತು ಡ್ಯಾನ್ಸರ್ಸು, ಸಾರು, ಸೊ ಇದನ್ನೆಲ್ಲ ಕೋಆರ್ಡಿನೇಟ್ ಮಾಡಿ ಒಂದು ಟೀಮ್ ಒಂದು ಕಟ್ಕೊಂಡು ಮಾಡೋದಂದ್ರೆ ದೊಡ್ಡ ವಿಷಯ. So actually first of all whole team, ಕ್ಯಾಮ್ರಾಮನ್ನಿಂದ ಹಿಡ್ದು ಎಲ್ಲ ವರ್ಕರ್ಸ್ಗೂ ದೊಡ್ಡ thanks ಹೇಳ್ತಾ ಇದ್ದೀನಿ. ಯಾಕಂದರೆ ಇಷ್ಟು ಅಚ್ಚುಕಟ್ಟಾಗಿ ಬಂದಿದೆ ಸಿನಿಮಾ. ಹಾಗೆ ನಮ್ಮ ಪಾರ್ಟ್ ಹೇಳೋಕ್ಕೋದ್ರೆ 10 ಡೇಸು ಅದರಲ್ಲಿ ಒಂದು ಫೈಟ್ ನಂದಿರುತ್ತೆ. ಸೊ ಅದರಲ್ಲಿ ಬಂದ್ಬಿಟ್ಟು ಆ ನಾರ್ಮಲ್ ಕ್ಯಾಮ್ರಾದಲ್ಲಿ ತೆಗೆದು, ಅದೇ ಮೋಕೋ ಬ್ಯಾಟ್ ಆ ಕ್ಯಾಮ್ರಾದಲ್ಲಿ ತೆಗೆದ್ರು. ಸೊ ಆ ಕ್ಯಾಮ್ರಾ ತೆಗೆಯುವಾಗಂತೂ ನಾನು ತುಂಬ ಕಲ್ತ್ಕೊಂಡೆ ಸುದೀಪ್ ಸರ್ ಜೊತೆ. ಯಾಕಂದರೆ ಟೈಮಿಂಗ್ ಮಿಸ್ ಆದರೆ ಅದು ಒಂದ್ಸಲ ಸೆಟ್ ಮಾಡಿ ಬಿಟ್ಬಿಡ್ತಾರೆ. ಅದು ಅದು ತಕ್ಕನಂಗೆ ಹಿಂಗೆ ಹೋಗುತ್ತೆ, ರೈಟು ಲೆಫ್ಟು ಸ್ಟ್ರೈಟು ಒಂದು ಸರ್ಕಲ್ ಬಂದು ನಿಂತ್ಕೊಳುತ್ತೆ. ಸೊ ಆ ಥರ ಇರುತ್ತೆ. ಅದಕ್ಕೆಲ್ಲ ಕರೆಕ್ಟ್ ರಿಯಾಕ್ಷನ್ ಕೊಡಬೇಕು. ಸೊ ಅದನ್ನು ಸಾರು ಒಂದ್ಸಲ ಮಿಸ್ ಮಾಡೋದು ನೋಡಿಲ್ಲ ನಾನು. ಸೊ ಸಕ್ಕತ್ತಾಗಿ ಇದು ಮಾಡಿದ್ರು. ಬಂದರು, ಆ ಕ್ಯಾಮ್ರಾಮನ್ ಜೊತೆ ಮಾತಾಡಿದ್ರು, ಯಾವ ಥರ ಇರುತ್ತಮ್ಮ ಅಂತ ಹೇಳ್ಬಿಟ್ಟು, ಈ ಸೀನ್ ಈ ಥರ ಅಂತ ಹೇಳ್ಬಿಟ್ಟು ಅದನ್ನು ಅರ್ಥ ಮಾಡಿಕೊಂಡು ಆ ಸೀನ್ನ ಹೆಂಗೆ ಎದ್ದು ನಿಂತು ಮಾಡಬೇಕು ಅದನ್ನೆಲ್ಲ ಕರೆಕ್ಟಾಗಿ ಮಾಡಿದ್ರು. ಸೊ ಅಲ್ಲೇ ತುಂಬ ಕಲ್ತ್ಕೊಂಡೆ ನಾನು. ಯಾಕಂದರೆ ಇನ್ ಫ್ಯೂಚರ್ಸ್ ಏನಾದರೂ ಒಂದು ಫೈಟ್ ಬರುತ್ತೆ, ಫೈಟ್ ಸೀನ್ ಬಂದಾಗ ನಮಗೂ ಅದನ್ನು ಅಳವಡಿಸ್ಬೋದು. ಸೊ ಇಲ್ಲಿಂದ ನೋಡಿಕೊಂಡ್ರೆ ದೊಡ್ಡ ಲೆಸನ್ ಕಲ್ತ್ಕೊಂಡೆ, ತುಂಬ ಖುಷಿ ಆಯ್ತು ಮೇಡಮ್. ಅದು
ನಿಮ್ ಪಾತ್ರ ಹೇಗಿರುತ್ತೆ ಸರ್?
ನಮ್ಮ ಪಾತ್ರನಾ? Short and sweet.
ಹೌದಾ?
ಎಸ್,
ಸೂಪರ್. ಉಳ್ದೋಗ್ಬಿಡುತ್ತೆ ಅಂದ್ರೆ ಹಿಸ್ಟರಿ ಕ್ರಿಯೇಟ್ ಮಾಡುತ್ತೆ.
ಹಾಂ, ಖಂಡಿತ.
ಸೂಪರ್. ಸುದೀಪ್ ಸರ್ ಬಗ್ಗೆ ಹೇಳೋದಾದ್ರೆ ಸರ್, ಅವ್ರ ಜೊತೆ ಒಂದು ಫೋಟೋ ತಗೊಳ್ಬೇಕು, ಅವ್ರ ಪಕ್ಕದಲ್ಲೇ ನಿಲ್ಲಬೇಕು ಅಂತ ಅದೆಷ್ಟೋ ಜನ ಅವ್ರು ಹೋದಲ್ಲಿ ಬಂದಲ್ಲಿ ಅವರು ಒಂದು ಅವ್ರು ಆ ಕಾರ್ಯಕ್ರಮಕ್ಕೆ ಬರ್ತಾರೆ ಅಂದಾಗ ಅಲ್ಲೊಂದಷ್ಟು ಜನ ಸೇರ್ತಾರೆ.
ಯಾಕಂದರೆ
ಮನೆ ಹತ್ರ ನಾವು ಕಂಡಂತೆ ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾರೆ ಜನ. ಅವ್ರ ಜೊತೆ ಒಂದು ಫೋಟೋ ತಗೊಳ್ಳೋಣ, ಅವ್ರ ಹತ್ರದಿಂದ ನೋಡಿದ್ರೆ ಸಾಕು ಅಂತ ಹೇಳಿ. ಬಟ್ ನಿಮಗೆಲ್ಲ ಒಳ್ಳೆ ಅವಕಾಶ ಸಿಕ್ಕಿದೆ, ಅವ್ರ ಜೊತೆ ಸಿನಿಮಾದಲ್ಲಿ ನಟನೆ ಮಾಡುವಂಥ ಅವಕಾಶ ಸಿಕ್ಕಿದೆ. ಎಷ್ಟು ಬ್ಲೆಸ್ಡ್ ಅಂತ ಅನ್ಸುತ್ತೆ sir?
Yes madam, completely blessed. ಅದೇ ನಾನು ಬಿಗಿನಿಂಗ್ ಹೇಳ್ದ್ರಿಂದ ನಿಮ್ಮ ಪತ್ರಕರ್ತರು ನೀವು ಮತ್ತು ಕರ್ನಾಟಕ ಜನತೆಗಳು ಇಷ್ಟಪಟ್ಟಿಲ್ಲ ಇದೆಲ್ಲ ಆಗ್ತಾ ಇದ್ದಿಲ್ಲ. ಎಲ್ಲ ನಿಮ್ಮ ಆಸೆ ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ. ಇದ್ರಲ್ಲಿ ನಮ್ಮದು ಪರಿಶ್ರಮ ಒಂದು 20% 80% ನಿಮ್ಮದೇ ಆಗುತ್ತೆ. ಸೊ ಹಂಗಾಗಿ ಅದೊಂದು ತುಂಬ ಖುಷಿ ಇದೆ. ಸಾರ್ ಬಗ್ಗೆ ಹೇಳೋಕ್ಕೆ ಹೋದರೆ ನಾನು ಇದ್ರ ಬಗ್ಗೆ ಅವ್ರ ಬಗ್ಗೆ ಎಲ್ಲೂ ಹೊರಗಡೆ ಕೇಳಿಲ್ಲ. ಸೊ ಅವ್ರ ಬಗ್ಗೆ ನಾನು ಏನೋ ಥಿಂಕ್ ಮಾಡೋದಕ್ಕೆ ಅದೇ ಒಂದು ಭಯ ಇತ್ತು, ಸೀನಿಯರ್ ಆರ್ಟಿಸ್ಟು ಒಂದು ಸ್ಟ್ರಿಕ್ಟ್ ಆಗಿರ್ತಾರೆ ಹಂಗೆ ಅಂತ ಹೇಳ್ಬಿಟ್ಟು. ಆ ಥರ ಇಲ್ಲ. ಸೊ ಡ್ಯಾನ್ಸ್ ಮಧ್ಯೆ ಒಂದು ಫೈಟು ನಡೆಯುತ್ತೆ. ಸೊ ಅದರಲ್ಲಿ ಇದ್ವಿ ನಾವು. ಸೊ ತುಂಬ ಭಯಂಕರ ಜೋಯಲ್ ಆಗಿದ್ದರು, ಸಖತ್ ಎನರ್ಜೆಟಿಕ್ಕು. ಯಾಕಂದರೆ ಸಾರ್ ಬಂದ ತಕ್ಷಣ ಸೆಟ್ಟು ಫುಲ್ ಎನರ್ಜಿ ಆಗೋದು. ಅಗೇನ್ ಕೊರಿಯೋಗ್ರಾಫು ಮಾಡಿದ್ರು ಸಾರಲ್ಲಿ, ತುಂಬ ಖುಷಿ ಆಯಿತು. ಇದು ಹೇಳ್ಬೇಕು ಇಲ್ಲ ಗೊತ್ತಿಲ್ಲ, ಹೇಳ್ಬಿಟ್ಟೆ. ಚೆನ್ನಾಗಿ ಮಾಡಿದ್ರು, ನನಗೆ ತುಂಬ ಖುಷಿ ಆಯಿತು ಅದು. ಯಾಕಂದರೆ ನನಗೆ ಹಿಂಗೆ ಬೇಕು ಅಂತ ಈ ಸೀಕ್ವೆನ್ಸ್ ಹಿಂಗೆ ಬೇಕು, ಒಂದು ಫೈರ್ ಆಗಿರಬೇಕು ಅಂತ ಹೇಳ್ಬಿಟ್ಟು ಸಾರೇ ಬಂದ್ಬಿಟ್ಟು ಅದನ್ನು ಎಲ್ಲ ಒಂಚೂರು ಚೂರು ಚೂರು ಚೇಂಜ್ ಮಾಡಿದ್ರು. ಸೊ ಅದೆಲ್ಲ ನೋಡಿದಾಗ ಒಂಚೂರು ಅನ್ಸಲ್ಲ, ಥಿಯೇಟ್ರ್ ಹೋದ್ಮೇಲೆ ದೊಡ್ಡದಾಗ ಒಂದು ಬೂಮ್ ಅನಿಸುತ್ತೆ. ಸೊ ಆ ಥರ every point of every seconds, every minutes, seconds ಎಲ್ಲರೂ ನೋಡಿ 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 ಈ ಸಿನಿಮಾ ತೆಗೆದಿದ್ದಾರೆ. ಸೊ ದೇವರು ಸುದೀಪ್ ಸರ್ಗೆ ದೊಡ್ಡ ಆಶೀರ್ವಾದ ಕೊಡಬೇಕು ಈ ಸಿನಿಮಾಯಿಂದ, ಮಾರ್ಕ್ ಸಿನಿಮಾಯಿಂದ. ನಮ್ಮೆಲ್ಲರ ಒಂದು ದೊಡ್ಡ ಆಸೆ ಅದು. ಸಾರು ದೇವ್ರು ಬಂದು ಸಾರ್ಗೆ ಆಶೀರ್ವಾದ ಕೊಟ್ಟರೆ ಬ್ಲೆಸ್ಸಿಂಗಲ್ಲಿ ನಾವೆಲ್ಲ ಒಂದು ಕಡೆ ಸೈಡಲ್ಲಿ ಇರ್ತೀವಿ. ನಾವು ಸಾರ್ಗಿದ್ರೆ ನಾವು ಗೆದ್ದಂಗೆ. ಸೊ ಖಂಡಿತ ಪ್ರೇಕ್ಷಕರು ಎಲ್ಲ ದೇವರಂತ ನಿಮ್ಮ ಕೈಲಿದೆ, ಎಲ್ಲೆಲ್ಲ ನೀವೇ ದೇವರು. ಅಂದರೆ ಫಸ್ಟ್ ಆಫ್ ಆಲ್ ನೀವು ಬಂದು ಆ ಥಿಯೇಟ್ರಿಗೆ ಬಂದು ನೋಡಿ ಆಶೀರ್ವಾದ ಮಾಡಿದ್ರೆ ಸಾಕು.
ನಿಮ್ಮ ದೇಹ, ನಿಮ್ಮ ಲುಕ್ ಎಷ್ಟು ಪ್ಲಸ್ ಆಯ್ತು ಸರ್ ನಿಮ್ಗೆ? ಜೋಬು ತುಂಬ್ತಾ ಇದೆಯಾ? ಹೇಗಿದೆ ಸರ್ ಈಗ ಸಿನಿಮಾ ಎಂಟ್ರಿ ಕೊಟ್ಟ ಬಳಿಕ ಲೈಫ್ ಹೇಗಿದೆ ಸರ್?
ಹೆಂಗೆ ಹೇಳೋದು,
ಹೇಳಿ ಸರ್ ಮುಕ್ತವಾಗಿ.
ಸುಳ್ಳು ಸುಳ್ಳು ಅಂದ್ಬಿಡ್ತಾರೆ, ನಿಜ ಅಂತಾರೆ ಗೊತ್ತಾಗ್ತಾ ಇಲ್ಲ. ಸೊ ಓಕೆ, ಚೆನ್ನಾಗಿದೆ madam life. Actually cine field ಬಂದಿಲ್ಲ ಅಂದರೆ ನನ್ನ ಕಷ್ಟ ತೀರ್ತಾ ಇದ್ದಿಲ್ಲ. ಚೂರು ಚೂರು ಇರ್ಬೋದು, ಆಲ್ಮೋಸ್ಟ್ ಒಂದು 50% ಕ್ಲಿಯರ್ ಅಪ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ದೊಡ್ಡ ದೊಡ್ಡ ಸಾಲ ಎಲ್ಲ ತೀರಿಸ್ಕೊಂಡಿದ್ದೀನಿ. ಮತ್ತು ಈ ದೇಹ ಅಂದರೆ ಒಂದು ದೊಡ್ಡ ಒಳ್ಳೆ ಕ್ವೆಶನ್ ಕೇಳಿದ್ರೆ, ಈ ದೇಹ ಅಂದರೆ ಅದು ತಾಯಿ ಬೆಳೆಸಿದ್ದು. ಅವ್ರಿಗೆ ಅದೇ ಅವರೇ ಫಸ್ಟು ಜಿಮ್ಗೆ ಹೋಗೋ ಅಂತ ಹೇಳಿದ್ದು. ಅಲ್ಲಿ ಜಿಮ್ಗೆ ಹೋಗಿ ಅದಾದಮೇಲೆ ಈ ಬಾಡಿ ಬಿಲ್ಡಿಂಗ್ ಎಲ್ಲ ಕಲ್ತ್ಕೊಂಡು ಬಾಡಿ ಬಿಲ್ಡಿಂಗ್ ಮಾಡಿಕೊಂಡು ಕರ್ನಾಟಕಗೆ ಮೆಡಲ್ ಮಾಡಿದ್ವಿ, ಇಂಡಿಯಾಗೆ ಮೆಡಲ್ ಮಾಡಿಕೊಟ್ಟಿದ್ವಿ. ಇಂಟರ್ನ್ಯಾಷನಲ್ ಮಾಡಬೇಕು, ಅದು ಎಲ್ಲೋ ಒಂದು ಕಡೆ ಬ್ರೇಕಪ್ ಆದ್ವಿ. ಸೊ ಹಂಗೆಲ್ಲ ಮುಗಿಸ್ಕೊಂಡು ಬೆಳೆದಿದ್ದು ಬಾಡಿ ಇದು, ಈ ತಿಂದು ಬೆಳೆದಿದ್ದಿಲ್ಲ. ಅಗೇನ್ ಅಲ್ಲಿ ಭೀಮಾ ಸಿನಿಮಾದಲ್ಲಿ ಒಂದು 3 ಶೇಡ್ ತೋರಿಸ್ಬೇಕಿತ್ತು, ಅಲ್ಲೊಂದು 3 ಶೇಡ್ ತೋರಿಸಿದ್ದೀವಿ. ಬೇರೆ ಕಡೆ ಎಲ್ಲ ಸಿಕ್ಸ್ ಪ್ಯಾಕ್ ಕೇಳಿದ್ರೆ ದಯವಿಟ್ಟು ಕೇಳಿ ಒಂದು ಸಣ್ಣ ಆಗಿ ಅಂತೇಳಿ ಒಂದು ಟಾಸ್ಕ್ ಕೊಡಿ, ಆಗ್ಬಿಟ್ಟು ಬರ್ತೀನಿ. ಯಾಕಂದ್ರೆ ನನಗೂ ಈ ಹೊಟ್ಟೆ ಎಲ್ಲ ಇಟ್ಕೊಂಡು ತುಂಬ ಕಷ್ಟ ಆಗ್ತಾಯಿದೆ, ಮೈ ಇಟ್ಕೊಂಡು. ಸೊ ಅದೊಂದು ಪ್ಲಸ್ ಮೇಡಮ್ ನನಗೆ. ಯಾಕಂದರೆ English first you ask question madam, ಅಲ್ಲಿ answer you.
ಇಂಗ್ಲಿಷ್ ಮಾತಾಡಿ sir. I don't know English sir.
No, you should ask.
Super.
<laughs> ಮೊದಲೇ ಸಿನಿಮಾದಲ್ಲಿ ಏನೋ kannada ಮಾತಾಡಿದ್ರೆ ನಾಳೆ ಕುಯ್ತೀಯ ಅಂತ ಬರೋ ಬಂದ್ಬಿಡ್ತು. ಅದಕ್ಕೆ ಒಂದು ಮರು ವಿಡಿಯೋ ಒಂದು ಹಾಕಿದ್ದೀವಿ, ಇದು ಹಂಗಿಲ್ಲ ಹಿಂಗೆ ಅಂತ ಹೇಳ್ಬಿಟ್ಟು. ಸೊ ಕಂಟಿನ್ಯೂಯೇಷನ್ ಆಫ್ ಸಿನಿಮಾ ಅಂತ ಹೇಳ್ಬಿಟ್ಟು ಕನ್ನಡದಲ್ಲೇ ಮಾತಾಡೋಣ ಆದಷ್ಟು.
Super sir, ನಮ್ಮ kannada ನಮ್ಮ ಹೆಮ್ಮೆ ಸರ್. ಮಾರ್ಕ್ ಸಿನಿಮಾಗೆ ಆಲ್ the best sir. ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳು ನಮ್ಮ ಲ್ಯಾಂಗ್ವೇಜಸ್ ಹೊರ ಭಾಗಗಳಿಂದಲೂ ಕೂಡ ನಿಮ್ಮನ್ನ ಹುಡುಕೊಂಡು ಬರಲಿ. ತುಂಬಾ ಎತ್ತರಕ್ಕೆ ಬೆಳೀರಿ, ಬೆಳಿತೀರಾ ಅನ್ನೋ ಹೋಪ್ ಇದೆ ಸರ್. ನಮ್ಮ ಕಡೆಯಿಂದಲೂ ಕೂಡ ನಿಮ್ಗೆ all the best sir.
Thank you, thank you madam. Thanks for this very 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 good blessing. ತುಂಬ ಖುಷಿ ಆಗ್ತದೆ. ಪ್ಯಾನ್ ಇಂಡಿಯನ್ ಮೂವಿ ಒಂದು ಎಲ್ಲ ಲ್ಯಾಂಗ್ವೇಜಲ್ಲಿ ಬರ್ತಾ ಇದೆ. ಎಲ್ಲ ಲ್ಯಾಂಗ್ವೇಜಲ್ಲಿರೋ ಡೈರೆಕ್ಟ್ರು ನೋಡಿ ಒಂದು ಚಾನ್ಸ್ ಕೊಟ್ಟರೆ ಇನ್ನೂ ತುಂಬ ಖುಷಿ ಆಗ್ತೀನಿ. ನಮ್ಮ kannada ಹೆಮ್ಮೆನ ಎಲ್ಲ ಕಡೆ ನಾವು ಸ್ಪ್ರೆಡ್ ಮಾಡ್ತೀವಿ.
Thank you so much. All the best.
Thank you ma'am, thank you ma'am, thank you so much.